ಪ್ರಿಯ ವೀಕ್ಷಕರೇ, ನಾನು ಹೇಳುತ್ತಿರುವುದು ನಮ್ಮೂರಿನ, ಅಂದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರದಲ್ಲಿರುವ ಶ್ರೀಮತಿ ಕನಕಮಾಳ್ ಸಮುದಾಯ ಆರೋಗ್ಯ ಕೇಂದ್ರದ ಬಗ್ಗೆ. ನಮ್ಮೂರಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಕಾಣೆಯಾಗಿ ಬಹಳಷ್ಟು ವರ್ಷಗಳೇ ಕಳೆದಿದೆ. ಇತ್ತೀಚೆಗೆ ಆರೋಗ್ಯ ರಕ್ಷಾ ಸಮಿತಿಯನ್ನು ರಚಿಸುವ ಸಲುವಾಗಿ ಸನ್ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಬಹಳ ಮುತುವರ್ಜಿಯಿಂದ ಕೆಲ ಸದಸ್ಯರನ್ನು ಆಯ್ಕೆ ಮಾಡಿರುವುದು ಸರಿಯಷ್ಟೇ. ಆದರೆ ಇಂದಿಗೂ ಸಹ ಆರೋಗ್ಯ ರಕ್ಷಾ ಸಮಿತಿ ತನ್ನ ಕೆಲಸದ ಪ್ರಗತಿಯ ಕಾರ್ಯ ಸಾಧನೆಯಲ್ಲಿ ಹಿಂದುಳಿದಿದ್ದು ಯಾಕೆ? ಆರೋಗ್ಯ ರಕ್ಷಾ ಸಮಿತಿ ಎಂದರೆ ಆರೋಗ್ಯ ಸೇವೆಗಳನ್ನು ಸುಧಾರಿಸಲು ಮತ್ತು ಸಾರ್ವಜನಿಕರಿಗೆ ಉತ್ತಮ ಚಿಕಿತ್ಸೆ ದೊರಕಿಸಿಕೊಡಲು ರಚಿಸುವ ಒಂದು ಸಮಿತಿ. ಆದರೆ ಆ ಸಮಿತಿ ಆನಂದಪುರದಲ್ಲಿ ಕಾಣುತ್ತಿಲ್ಲ. ಆಸ್ಪತ್ರೆಯಲ್ಲಿಯ ಸೌಲಭ್ಯ ಮತ್ತು ಸಮಸ್ಯೆಗಳನ್ನು ಗುರುತಿಸಿ ಸರ್ಕಾರಕ್ಕೆ ವರದಿ ಮಾಡಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುವ ಚಿಕಿತ್ಸೆ ಹಾಗೂ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಬೇಕು. ಆರೋಗ್ಯ ಸೇವೆಗಳನ್ನು ಸುಧಾರಿಸಲು ಸಲಹೆಯನ್ನು ನೀಡಬೇಕು. ಆರೋಗ್ಯ ಸಂಬಂಧಿತ ಸಮಸ್ಯೆ ಪರಿಹರಿಸಲು ಸಹಾಯ ಮಾಡುವುದು ಹಾಗೂ ಅನೇಕ ರೀತಿಯ ಆರೋಗ್ಯ ಶಿಬಿರಗಳನ್ನು ಮಾಡುವಂಥ ಕೆಲಸ ಈ ಆರೋಗ್ಯ ಸಮಿತಿ ಮಾಡಬೇಕು. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ಅನೇಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುವುದನ್ನು ನಾವು ಕೇಳುತ್ತಿದ್ದೇವೆ. ಹಾಗಂತ ಆಸ್ಪತ್ರೆಯಲ್ಲಿರುವ ಡಾಕ್ಟರಿಂದ ಯಾವುದೇ ಸಮಸ್ಯೆ ಇಲ್ಲ. ವ್ಯವಸ್ಥಿತವಾದ ಸುಸಜ್ಜಿತವಾದಂಥ ಆರೋಗ್ಯ ತಪಾಸಣಾ ಕಾರ್ಯ ನಡೀತಾ ಇದೆ. ಆಸ್ಪತ್ರೆಯ ಬಗ್ಗೆ ಮಾತನಾಡಿದ ಸಂಘ ಸಂಸ್ಥೆಗಳ ಪ್ರತಿನಿಧಿ ಇಮ್ತಿಯಾಜ್ ತನ್ನ ಅಭಿಪ್ರಾಯ ತಿಳಿಸಿದ್ದು ಹೀಗೆ.
ಎಲ್ರಿಗೂ ನಮಸ್ಕಾರ. ಆನಂದಪುರ ಸಮುದಾಯ ಆರೋಗ್ಯ ಕೇಂದ್ರ ಈ ಒಂದು ಭಾಗದಲ್ಲಿ ತುಂಬ ವ್ಯವಸ್ಥಿತವಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ. ಇಲ್ಲಿನ ವೈದ್ಯರು ಸಹ ತುಂಬ ಅಚ್ಚುಕಟ್ಟಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ಸಮಸ್ಯೆಗಳಂದರೆ, ಈ ಒಂದು ಇಷ್ಟು ದೊಡ್ಡ ಒಂದು ಪ್ರದೇಶ, ಸುತ್ತಮುತ್ತ ಸಿಕ್ಕಾಪಟ್ಟೆ ಹಳ್ಳಿಗಳಿದ್ದಾವೆ. ಆಮೇಲೆ NH ರಸ್ತೆ ದಾಟೋಗುತ್ತೆ. ಈಗಂತೂ 2 NH ಇಲ್ಲಿ ಪಾಸಾಗುವಂಥ ವ್ಯವಸ್ಥೆ ಇದೆ. ಇಲ್ಲಿ ನಮ್ಮ ಡಾಕ್ಟ್ರುಗಳಿಗೆ, ನಮ್ಮ ಡಾಕ್ಟ್ರುಗಳ ಸಂಖ್ಯೆ ಸಾಕಾಗ್ತಾ ಇಲ್ಲ ಅನ್ನುವಂಥದ್ದು. ಮೊದಲನೇದಾಗಿ ಇಲ್ಲಿ ಪ್ರಸೂತಿ ತಜ್ಞರ ಅವಶ್ಯಕತೆ ತುಂಬ ಇದೆ. ಯಾಕಂದರೆ ಇಷ್ಟು ದೊಡ್ಡ ಒಂದು ಸಮುದಾಯ ಆರೋಗ್ಯ ಕೇಂದ್ರದ ಒಂದು ವಿಭಾಗಕ್ಕೆ ಪ್ರಸೂತಿ ತಜ್ಞರು ಬೇಕೇ ಬೇಕು. ಸುಮಾರು ಒಂದು 20,000 ಜನ ವಾಸಿಸುವಂಥ ಒಂದು ಈ ಪ್ರದೇಶದಲ್ಲಿ ತುಂಬ ಜನ ಬರ್ತಾರೆ. ಇಲ್ಲಿಂದ ಸಾಗರ, ಶಿವಮೊಗ್ಗ, ಬೇರೆ ಕಡೆ ನಾವು ಹೋಗಬೇಕಾಗುತ್ತೆ. ಅರ್ಧ ರಾತ್ರಿಯಲ್ಲಿ ಏನಾದ್ರು ಸಮಸ್ಯೆಗಳು ಬಂದಾಗ ತುಂಬ ಸಮಸ್ಯೆ ಆಗುತ್ತೆ ಹಳ್ಳಿ ಜನರಿಗೆಲ್ಲ. ಈ ಪ್ರದೇಶದ ಭಾಗದ ಜನರಿಗೆ ತುಂಬ ಸಮಸ್ಯೆ ಆಗುತ್ತೆ. ಹಾಗಾಗಿ ತುಂಬ ನುರಿತ ಪ್ರಸೂತಿ ತಜ್ಞರು ನಮಗೆ ಬೇಕೇ ಬೇಕು. ಇದ್ರ ಬಗ್ಗೆ ತಾಲೂಕು ಆಡಳಿತ, ಗಮನ ಹರಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನಮ್ಮ ಶಾಸಕರ ಕೆಲಸಗಳು ತುಂಬ ಸ್ವಾಗತಾರ್ಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮಗೆಲ್ಲ ಅವರ ಒಂದು ಕೆಲಸಗಳು ತೃಪ್ತಿ ಇದೆ. ಆದರೆ ಈ ಒಂದು ಕೆಲಸನ ಅವರಿಂದ ಆಗಬೇಕು ಅನ್ನೋದು ನಮ್ಮ ಒಂದು ತುಂಬ ತುಂಬ ದಿನದ ಒಂದು ಅಪೇಕ್ಷೆ. ಹಾಗೆಯೇ ನಮ್ಮ ಒಂದು ಇಷ್ಟು ಒಂದು ದೊಡ್ಡ ವ್ಯವಸ್ಥೆ ಇರೋಂಥ ಒಂದು ಆಸ್ಪತ್ರೆಗೆ 108ನ ಅವಶ್ಯಕತೆ ಯಾವಾಗಲೂ ಇಲ್ಲಿ ಇರೋಂಥ ಒಂದು 108 ಒಂದು 24 ಗಂಟೆನೂ ಇಲ್ಲಿ ಕಾರ್ಯನಿರ್ವಹಿಸುವಂಥ ಒಂದು 108 ಬೇಕು. ಯಾಕಂದರೆ ನಾವು ಫೋನ್ ಮಾಡಿದಾಗ ಕುಂಸಿಯಿಂದ ಬರಬೇಕು, ಇಲ್ಲ ಸಾಗರದಿಂದ ಬರಬೇಕು, ಇಲ್ಲ ಆ ಕಡೆಯಿಂದ ಬರಬೇಕು ಅಂತ ನಮಗೆ ಮಾಹಿತಿ ಕೊಡ್ತಾರೆ. ಅಪಘಾತಗಳು ಅಂದಾಗ ನಿಮ್ಗೆ ಗೊತ್ತೇ ಇದೆ, ಮನುಷ್ಯನ ಒಂದು ಆ ಒಂದು ಸಮಯ ತುಂಬ ಅತ್ಯಮೂಲ್ಯವಾದಂಥ ಸಮಯ. 108 ನಮಗೆ 24 ಗಂಟೆ ಕಾರ್ಯನಿರ್ವಹಿಸುವಂಥ 108 ಬೇಕು. ಹಾಗೆ ಈ ಒಂದು ಭಾಗದಲ್ಲಿ ಅಪಘಾತಗಳಿಗಾಗಿ ತಕ್ಷಣ ಸ್ಪಂದಿಸುವಂಥ, ತಕ್ಷಣ ನೋಡುವಂಥ ಒಂದು ನುರಿತ ವೈದ್ಯರುಗಳು ಸಹ ನಮಗೆ ಬೇಕೇ ಬೇಕು. ಫಸ್ಟ್ ಏಡ್ ಅಂತೂ ಸಿಕ್ಕೇ ಸಿಗುತ್ತೆ. ಆನಂತರದ ಒಂದು ಹೆಚ್ಚಿನ ಒಂದು ಚಿಕಿತ್ಸೆ ಇಲ್ಲಿ ಆಗುವಂಥ ಒಂದು ಕೆಲಸ ಆಗಲೇಬೇಕು. ಯಾಕಂದರೆ ಜೀವದ ಪ್ರಶ್ನೆ ಇರುತ್ತೆ ಇಲ್ಲಿ. ಹಾಗೆ ತುಂಬ ಒಂದು ಇಲ್ಲಿ OPD ಸಮಸ್ಯೆನೂ ತುಂಬ ಇದೆ. ಇಲ್ಲಿ ಡಾಕ್ಟರ್ಗಳ ಕೊರತೆನೂ ಸಹ ತುಂಬ ಇದೆ. ಯಾಕಂತ ಹೇಳಿದರೆ ಬೆಳಗ್ಗೆ ಬಂದು 10 ಗಂಟೆಗೆ ನಾವು ಚೀಟಿ ಮಾಡಿಸಿದ್ರೆ 1 ಗಂಟೆವರೆಗೂ ನಮಗೆ ಡಾಕ್ಟರ್ನ ಭೇಟಿ ಮಾಡೋಕ್ಕಾಗಲ್ಲ. ಯಾಕಂದರೆ ಅಷ್ಟು ಜನ ಬಂದು ಇಲ್ಲಿ ಅವರನ್ನು ಕಾಯ್ತಾ ಇರ್ತಾರೆ. ಹಾಗಾಗಿ ಡಾಕ್ಟರ್ಗಳ ಒಂದು ಕೊರತೆನೂ ಸಹ ನಮಗೆ ನೀಗಿಸ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ನಾನು ಮತ್ತೊಮ್ಮೆ ಕಳಕಳಿಯವಾಗಿ ಕೇಳ್ಕೊತೀನಿ. ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಹಲವು ಸಮಸ್ಯೆಗಳ ನಡುವೆಯೂ ಆನಂದಪುರ ಆಸ್ಪತ್ರೆಯ ವೈದ್ಯರು ವ್ಯವಸ್ಥಿತವಾದ ಉತ್ತಮ ರೀತಿಯ ಚಿಕಿತ್ಸೆಯ ಮೂಲಕ ಸೇವೆ ನೀಡುತ್ತಿದ್ದಾರೆ. ಇಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಶಾಸಕರು ಹಾಗೂ ಆರೋಗ್ಯ ರಕ್ಷಾ ಸಮಿತಿ ಗಮನಹರಿಸಬೇಕಾಗಿದೆ ಎಂದು ಧನರಾಜ್, PLD bank ನಿರ್ದೇಶಕರು ತಿಳಿಸಿರುತ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಧನರಾಜ್ ಅಂತ PLD bank ನಿರ್ದೇಶಕರು. ಇವತ್ತು ನಾನು ಹೇಳ್ತಾ ಇರುವಂಥದ್ದು ನಮ್ಮ ಅನಂತಪುರದಲ್ಲಿ ಶ್ರೀಮತಿ ಕನಕಮ್ಮಳ್ ಸಮುದಾಯ ಆಸ್ಪತ್ರೆ ಇದ್ದು, ಇಲ್ಲಿ ಸುಮಾರು ಒಂದು 5 ಜನ ಡಾಕ್ಟ್ರು ಈಗಾಗಲೇ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಹಳ್ಳಿಗಳು ಸುತ್ತಮುತ್ತ ಹೆಚ್ಚು ಇರೋದರಿಂದ, ಸುಮಾರು 8 ಪಂಚಾಯಿತಿ ಇರೋದರಿಂದ, ಇಲ್ಲಿ ಅನಿರೀಕ್ಷಿತವಾಗಿ ರೈತರಿಗೆ ಏನಾದ್ರು ಘಟನೆ ನಡೆದರೆ ಇಲ್ಲಿ ಯಾವುದೇ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಅವ್ರನ್ನ ಕರ್ಕೊಂಡು ಬರಲಿಕ್ಕೆ ಅಥವಾ ಮತ್ತೊಂದು ಆಸ್ಪತ್ರೆಗೆ ಸಾಗಿಸಲಿಕ್ಕೆ 108ರ ಅವಶ್ಯಕತೆ ಇದ್ದು, ಇಲ್ಲಿ ಪ್ರತಿನಿತ್ಯ ಅದು ಇಲ್ಲೇ ಇರಬೇಕು, ಕಾರ್ಯನಿರ್ವಹಿಸಬೇಕು ಅನ್ನುವಂಥದ್ದು ಒಂದು ಮುಖ್ಯವಾದಂಥ ವಿಷಯ. ಹಾಗೆಯೇ ಇಲ್ಲಿ ರಾತ್ರಿ ಸಮಯದಲ್ಲಿ ಏನಾದರೂ ಅಪಘಾತ ಅಥವಾ ಏನಾದರೂ ಒಂದು ಇನ್ಸಿಡೆಂಟಾಗಿ ಕರ್ಕೊಬಂದರೆ ಡಾಕ್ಟ್ರುಗಳು ಸಿಗೋದು ಭಾಳ ತೊಂದರೆ ಆಗ್ತದೆ. ಹಾಗಾಗಿ ರಾತ್ರಿ ಪಾಳ್ಯದಲ್ಲಿ ಡಾಕ್ಟ್ರು ಕಾಯಮಾಗಿರುವಂಥ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಆಗಬೇಕು. ಹಾಗಾಗಿ ಇದು ಹೈವೇ ಇರೋದ್ರಿಂದ ಜೋಗ ಜಲಪಾತ ಮತ್ತು ಸಿಗಂದೂರು ಇನ್ನೂ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿಗೆ ನೋಡಲಿಕ್ಕೆ ಅನೇಕ ಭಾಗದಿಂದ ಬರ್ತಾರೆ. ತುರ್ತಾಗಿ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಇಲ್ಲಿ ಚಿಕಿತ್ಸೆ ಕೊಡಲಿಕ್ಕೆ ಒಳ್ಳೆಯ ನುರಿತ ವೈದ್ಯರನ್ನ ಇಲ್ಲಿ ಹಾಕಬೇಕು ಮತ್ತು ಎಲ್ಲ ರೀತಿಯ ಸೌಕರ್ಯ ಕೂಡ ಇರಬೇಕು. ಇಲ್ಲಿ ಹೆಣ್ಣುಮಕ್ಕಳು ಆಸ್ಪತ್ರೆಗೆ ಬಂದರೆ ಪ್ರಸೂತಿ ಡಾಕ್ಟ್ರ್ ಇಲ್ಲ. ಹಾಗಾಗಿ ಅದು ಕೂಡ ಇಲ್ಲಿ ಭಾಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಹೆಣ್ಮಕ್ಳ ಬಗ್ಗೆ ಇಲ್ಲಿ ತುರ್ತಾಗಿ ಚಿಕಿತ್ಸೆ ನೀಡುವಂಥ ಒಬ್ಬ ಮಹಿಳೆ ವೈದ್ಯನ ಕೂಡ ಅಪಾಯಿಂಟ್ಮೆಂಟ್ ಮಾಡಬೇಕು. ಮತ್ತು ಇಲ್ಲಿ ಅನೇಕ ಸಮಸ್ಯೆಗಳು, ರೈತರು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಏನಾದ್ರು ಒಂದು ಹಾವು ಕಡಿತ ಇರ್ಬೋದು ಅಥವಾ ಇನ್ನೂ ಅನೇಕ ತೊಂದರೆಗಳಿಗೆ ಈಡಾಗ್ತಾರೆ, ಮರದಿಂದ ಬೀಳೋಂಥದ್ದು ಹೀಗೆ. ಅದಕ್ಕಾಗಿ ಇಲ್ಲಿ ತುರ್ತು ಚಿಕಿತ್ಸೆ ಸಿಗುವಂಥದ್ದು ಮತ್ತು ಹಾವು ಕಡಿತಕ್ಕೆ ಇಲ್ಲೇ ಔಷಧಿ ಸಿಗುವಂಥದ್ದು ಭಾಳ ಇಂಪಾರ್ಟೆಂಟ್ ಇದೆ. ಇಲ್ಲಿ ಸುತ್ತಮುತ್ತ ಅದು ಭಾಳ ತೊಂದರೆ ಇದೆ. ಅನೇಕ ಜನ ಈ ಕಾರಣದಿಂದ ಸಾವನ್ನಪ್ಪಿದ್ದಾರೆ. ಹಾಗಾಗಿ ಈ ಮೂಲಕ ನಮ್ಮ ಸ್ಥಳೀಯ ಶಾಸಕರು ಮತ್ತು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಈ ಆಸ್ಪತ್ರೆಯ ಅಭಿವೃದ್ಧಿಯನ್ನು ಇನ್ನೂ ಸ್ವಲ್ಪ ಅಭಿವೃದ್ಧಿ ಮಾಡಿ ರೈತರಿಗೆ ಸಿಗುವಂಥ ಎಲ್ಲ ಸವಲತ್ತನ್ನು ಕೊಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೀನಿ.
ಸಾಗರ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಉಲ್ಲಾಸ್ ರವರು ಆನಂದಪುರದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರ ಅಭಿಪ್ರಾಯಗಳು ಹಾಗೂ ಆಸ್ಪತ್ರೆಯಲ್ಲಿರುವಂಥ ಡಾಕ್ಟರ್ಗಳ ಕೊರತೆ, ಕೊಠಡಿಗಳ ಕೊರತೆ, 108ಗಳ ಸಮಸ್ಯೆಗಳ ಬಗ್ಗೆ ತಿಳಿಸಿ ಕೇಳಿದಾಗ ಅವರು ಮಾತನಾಡಿದ್ದು ಹೀಗೆ. ಸರ್ ನಮಸ್ತೆ. ತಾವೀಗ THO ಆದ ನಂತರಲೇ ಆನಂದಪುರದ ಆಸ್ಪತ್ರೆಗೆ ಆಗಮಿಸಿದ್ರಿ. ಸ್ವಾಗತವನ್ನು ಹೇಳ್ತಾ, ಜೊತೆಯಲ್ಲಿ ಆನಂದಪುರದ ಆಸ್ಪತ್ರೆ ಅಂತ ಹೇಳಿದರೆ ಇಡೀ ರಾಜ್ಯದಲ್ಲಿ ಹೆಸರು ಪಡೆದಂಥ ಆಸ್ಪತ್ರೆ. ಆನಂದಪುರದ ಶ್ರೀಮತಿ ಕನಕಮಾಳ್ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ ಈ ಆನಂದಪುರದ ಸುತ್ತಮುತ್ತಲಿರುವಂಥ ಎಲ್ಲ ಹಳ್ಳಿಗಳಿಗೂ ಸಹ ಮೂಲ ಕೇಂದ್ರವಾಗಿದೆ. ಆದರೆ ಇಲ್ಲಿ ಒಂದಿಷ್ಟು ಆಸ್ಪತ್ರೆಗಳಲ್ಲೂ ಸಹ ಬೇಕಾದಂಥ ಅತ್ಯವಶ್ಯಕವಾಗಿ ಬೇಕಾಗಿರುವಂಥ ಒಂದಿಷ್ಟು ವಿಷಯಗಳೇನು ಹೇಳಿದರೆ, ಸ್ತ್ರೀ ರೋಗ ತಜ್ಞರು ಸಹ ಅವಶ್ಯಕತೆ ಇದೆ. ಸೊ ಅದನ್ನು ತುಂಬಿಸುವಂಥ ಕೆಲಸ ಆಗಬೇಕಾಗಿದೆ. ಜೊತೆಯಲ್ಲಿ ಆನಂದಪುರದ ಆಸ್ಪತ್ರೆ ಇದು ರಾಷ್ಟ್ರೀಯ ಹೆದ್ದಾರಿ 206 ಪಕ್ಕದಲ್ಲಿರೋದ್ರಿಂದ, ರಾಷ್ಟ್ರೀಯ ಹೆದ್ದಾರಿ ಹಾದೋಗೋದ್ರಿಂದ ಅಪಘಾತಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಜೋಗಕ್ಕೆ ಮತ್ತು ಈ ಭಾಗದ ಐತಿಹಾಸಿಕ ಕ್ಷೇತ್ರಗಳಿಗೆ ಕರ್ಕೊಂಡೋಗ್ಲಿಕ್ಕೆ ಅನ್ನುವಂಥದ್ದು ವಾಹನಗಳು ಓಡಾಡುವಂಥ ಸಂದರ್ಭದಲ್ಲಿ ಅಪಘಾತಗಳು ನಡೆದರೆ ಇಲ್ಲಿ ರಾತ್ರಿಯ ವೇಳೆಯಲ್ಲಿ ಸಮಸ್ಯೆಗಳಾಗ್ತದೆ. ಅಂದರೆ ಡಾಕ್ಟರ್ಸ್ಗಳು ಇದ್ದಾರೆ, ಆದರೂ ಸಹ ಅವರ ಸೇವೆಗೆ ಒಂದೊಮ್ಮೆ ಲಭ್ಯವಿರೋದಿಲ್ಲ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಹಾಗಾಗಿ ವ್ಯವಸ್ಥಿತವಾಗಿ ನೈಟ್ ಡಾಕ್ಟರ್ಸ್ಗಳು ಇರಲೇಬೇಕು. ಜೊತೆಯಲ್ಲಿ 108 ಸಹ ಇಲ್ಲೇ ಶಾಂಕ್ಷನ್ ಆಗಿರೋದ್ರಿಂದ ಆ 108 ಇಲ್ಲೇ ಇರಬೇಕು ಅನ್ನುವಂಥದ್ದು ಸಾರ್ವಜನಿಕರ ಕೂಗಾಗಿದೆ. ಇದರ ಜೊತೆಯಲ್ಲಿ ನಾವು ಔಷಧಿ ವಿತರಣಾ ಕೇಂದ್ರದಲ್ಲಿ ಹೋದಾಗ ಏನಾಗುತ್ತೆ ಹೇಳಿದರೆ, ಈಗಾಗಲೇ ಸೀನಿಯರ್ಸ್ ಇದ್ದಾರೆ, ಅವರಿಗೂ ಸಹ ಈ ತಿಂಗಳ ಒಳಭಾಗದಲ್ಲೇ ರಿಟೈರ್ಡ್ ಆಗುವಂಥ ಸುದ್ದಿ ಕೇಳಿಬಂದಿದೆ. ಸೊ ಆಗಲೇ ಅವರಿಗೆ ಅಸಿಸ್ಟೆಂಟು ಔಷಧಿ ವಿತರಣೆಗೆ ಬೇಕಾಗಿರುವಂಥವ್ರನ್ನ ಮತ್ತು ಅಲ್ಲಿ ನಿಯತಕಾಲಿಕವಾಗಿ ಕಂಟಿನ್ಯೂ ಆಗಿ ಕೆಲಸ ಮಾಡುವಂಥವ್ರನ್ನೂ ಸಹ ಸೇವೆಗೆ ಲಭ್ಯವಿರಬೇಕು ಅನ್ನುವಂಥದ್ದು ಕೂಗುಗಳು ಕೇಳಿಬರ್ತಿರೋದ್ರಿಂದ ನೂತನವಾಗಿ THO ಆದ ನಂತರ ನಮ್ಮ ಆನಂದಪುರಕ್ಕೆ ಆಗಮಿಸುವ ತಮಗೆ ಈ ಸಮಸ್ಯೆಗಳನ್ನು ಕೇಳ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ತಮ್ಮಿಂದ ಬಹಳಷ್ಟು ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೇವೆ, ತಿಳಿಸಿ ಸರ್.
ನಮಸ್ಕಾರ. ಸಾರಿ, ಈಗ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞೆಯಾದ ಸಾಗರದಿಂದ ಜನರಲ್ ಕೌನ್ಸಿಲಿಂಗಲ್ಲಿ ಇಲ್ಲಿ ನಿಯೋಜನೆಗೊಂಡಿರುತ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಪ್ರಸೂತಿ ಹಾಗೂ ಸ್ತ್ರೀರೋಗ ಸೇವೆಗಳು ಇಲ್ಲಿ ಲಭ್ಯವಿರುತ್ತದೆ. ಸಾರ್ವಜನಿಕರು ಇದರ ಸದುಪಯೋಗ ಬಳಸ್ಕೋಬೋದು. ಅದೇ ರೀತಿ ರಾತ್ರಿ ಪಾಳಿಯಲ್ಲಿ ವೈದ್ಯರ ನಿಯೋಜನೆ ಆಗಿರುತ್ತದೆ. ಅವರು ರಾತ್ರಿ ಪಾಳಿ ಕರ್ತವ್ಯ ವೈದ್ಯರ ಬಗ್ಗೆ ಇಲ್ಲಿನ ಆಡಳಿತ ವೈದ್ಯಾಧಿಕಾರಿಗಳನ್ನೇ ಚರ್ಚೆ ಮಾಡಿ ಅವರಿಗೆ ಸಮರ್ಪಕವಾಗಿ ಸಮಯಕ್ಕೆ ಸರಿಯಾಗಿ ಇಲ್ಲಿ ಹಾಜರಿದ್ದು ಬಂದಿರುವಂತಹ ಪೇಷಂಟ್ಗಳಿಗೆ ಸಮಯಕ್ಕೆ ಸರಿಯಾಗಿ ಸೇವೆ ನೀಡುವಂತೆ ನಿರ್ದೇಶಿಸಲಾಗಿದೆ. ಅದೇ ರೀತಿ ಇನ್ನು ಮುಂದೆ ಯಾವುದೇ ರೀತಿ ಸಮಸ್ಯೆ ಆಗದಂತೆ ರಾತ್ರಿ ಪಾಳಿಯಲ್ಲಿ ವೈದ್ಯರು ಇರುತ್ತಾರೆ. ಹಾಗೆ 108 ಸಮಸ್ಯೆ ಬಗ್ಗೆನೂ ಕೇಳಿ ಬಂದಿರುತ್ತದೆ. ಯಾವ 108 ಆನಂದಪುರಕ್ಕೆ ಅಂತಲೇ ಇಲ್ಲಿ ನಿಯೋಜನೆಗೊಂಡಿದ್ದು, ಮೇಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಹಾಗೂ ಶಾಸಕರೊಂದಿಗೆ ಚರ್ಚೆ ಮಾಡಿ ಅದನ್ನು ಇಲ್ಲೇ ಇರುವಂತೆ ವ್ಯವಸ್ಥೆ ಮಾಡಲಾಗುತ್ತದೆ. ಅದೇ ರೀತಿ ಇಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಆನಂದಪುರದಲ್ಲಿ ಸ್ಟಾಫ್ ನರ್ಸ್ಗಳ ಕೊರತೆ ಇತ್ತು. ಅದು ಕೂಡ ಈಗ ಕೌನ್ಸಿಲಿಂಗ್ನಲ್ಲಿ ನಿಯೋಜನೆಗೊಂಡು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಎಲ್ಲ ಸ್ಟಾಫ್ ನರ್ಸ್ದು ಫಿಲ್ ಆಗಿರುತ್ತದೆ. ಇನ್ನೊಂದು ವಿಶೇಷ ಅಲ್ಲ, ಇನ್ನೊಂದು ವಿಷಯ ಏನು ಅಂತಂದರೆ, ಆಸ್ಪತ್ರೆಯ ಮುಂಭಾಗದಲ್ಲಿ ಆಸ್ಪತ್ರೆಗೆ ಬಳಕೆ ಬರದೇ ಇರುವಂತಹ ವೆಹಿಕಲ್ಗಳು ಸುಮಾರು ನಿಲ್ತಾ ಇದೆ. ಸುಮಾರು ದಿನಗಳಿಂದ ಅದೇ ರೀತಿ ಬೆಳಗ್ಗೆಯಿಂದ ಬಂದು ಸಾಯಂಕಾಲ ತನಕ ನಿಲ್ತಾ ಇರುತ್ತೆ. ಅದರಿಂದ ಏನಾಗುತ್ತಂದರೆ, ಬರುವಂತಹ ಪೇಷಂಟ್ ಇರ್ಬೋದು, ಎಮರ್ಜೆನ್ಸಿ ಆ್ಯಂಬುಲೆನ್ಸ್ ಇರ್ಬೋದು, ಅಥವಾ ನಾವು ಇಲ್ಲಿಂದ ಆಸ್ಪತ್ರೆಯಿಂದ ನಾವು ಎಮರ್ಜೆನ್ಸಿ ರೆಫರ್ ಮಾಡ್ಬೇಕಾದ್ರೆ ವೆಹಿಕಲ್ಗಳೆಲ್ಲ ಅಡ್ಡ ಇತ್ತು ಅಂದರೆ ಅದರ ಮೂವ್ಮೆಂಟ್ಗೆ ಅಡ್ಡಿಯಾಗಿ ಟ್ರೀಟ್ಮೆಂಟ್ಗೆ ಟೈಮ್ ಡಿಲೇ ಆಗುತ್ತೆ. ಹಾಗಾಗಿ ನಮ್ಮ ರಿಕ್ವೆಸ್ಟ್ ಏನು ಅಂತಂದರೆ, ಜಿಲ್ಲಾ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ಈ ವೆಹಿಕಲ್ಗಳನ್ನು ನಿಲ್ಲದಂತೆ ಒಂದು ವ್ಯವಸ್ಥೆ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಒಂದು ರಿಕ್ವೆಸ್ಟ್. ಅದೇ ರೀತಿ ಸದ್ಯದಲ್ಲೇ ಜನ ಆರೋಗ್ಯ ಸಮಿತಿ ಸಭೆಯನ್ನು ಹಮ್ಮಿಕೊಂಡು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬೇಕಾಗಿರುವಂತಹ ಸೌಲಭ್ಯಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅದನ್ನೆಲ್ಲ ಚರ್ಚೆ ಮಾಡಿ ಏನೇನು ಬೇಕೋ ಅದನ್ನು ಮಾಡುವಂತಹ ನಿಟ್ಟಿನಲ್ಲಿ ಸಭೆಯನ್ನು ಮಾಡಲಾಗುವುದು. ಅದೇ ರೀತಿ ತಮಗೆ ಯಾವುದೇ ರೀತಿ ಸಾರ್ವಜನಿಕರಿಗೆ ಯಾವುದೇ ರೀತಿ ಸಮಸ್ಯೆ ಇದ್ದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಯಾವಾಗಲೂ ನಿಮ್ಮ ಸಹಕಾರಕ್ಕೆ ಇರುತ್ತದೆ. ಏನೇ ಸಮಸ್ಯೆ ಇದ್ದರೂ ತಾವು ನೇರವಾಗಿ ಸಂಪರ್ಕ ಮಾಡಿ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು.